ಊಟ ಮಾತ್ರ ಕ್ವಾಲಿಟಿ ವಿತ್ ಕ್ವಾಂಟಿಟಿ ಎಕನಾಮಿಕಲ್ ಪ್ರೈಸ್ನಲ್ಲಿ ಕೊಡ್ತಾರೆ.
ಸರ್, ಈಗ ಈ jaishankar Dabha ಅಂದರೆ ನನ್ನ ಲೈಫಲ್ಲಿ ಒಂದು ಅಡುಗೆ ಮನೆ.
ತುಂಬ ಕಡೆ ಹೋಗಿ ನಿಮ್ಮ ರಿವ್ಯೂ ಎಲ್ಲ ನೋಡ್ಕೊಂಡು ಊಟ ಮಾಡಿದ್ದೀನಿ.
ವೀಕ್ಷಕರೇ ನಮಸ್ಕಾರ. smitas kitchen YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಿಮ್ಮೂರ ಊಟ ತಿಂಡಿ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಹಾವೇರಿ ಜಿಲ್ಲೆಯ jaishankar ಡಾಬಾದಲ್ಲಿದ್ದೀವಿ. ಈ jaishankar Dabha ಇವತ್ತು ಅಥವಾ ನಿನ್ನೆ ಶುರುವಾಗಿರೋ ಹೋಟೆಲ್ ಅಲ್ಲ. ಈ jaishankar Dabha ಹೋಟೆಲ್ಗೆ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ jaishankar ಡಾಬಾದಲ್ಲಿ ಏನೇನ್ ಸ್ಪೆಷಲ್ ಐಟಮ್ ಸಿಗುತ್ತೆ, ಅದ್ರ ಜೊತೆಗೆ ರೆಗ್ಯುಲರ್ ಕಸ್ಟಮರ್ಸ್ನು ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ.
ನಾವು ಈ jaishankar ಧಾಬಾನಲ್ಲಿ ಸುಮಾರು ಒಂದು ಹದಿಮೂರು ವರ್ಷನಲ್ಲಿ ಇಂದ ಬರಾಕ್ತೀವಿ. We are medical representative. Almost all ನಮ್ಮ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಇಲ್ಲಿ ಬಂದು ಊಟ ಮಾಡ್ತಾರ. ಬಟ್ ಚೆನ್ನಾಗಿ ಊಟ ಸಿಗುತ್ತೆ. ಮತ್ತು ಎಲ್ಲಾರು ಇಲ್ಲಿ ಇಲ್ಲೇ ಇದಾರೆ. ಮೋಸ್ಟ್ಲಿ ನಮ್ದು ರೆಪ್ಸ್ ಆ ಕಡೆ ಈ ಕಡೆ ಎಲ್ಲ ನಮ್ಮ ರೆಪ್ಸ್ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಇಲ್ಲೇ ಊಟ ಮಾಡ್ತಾರ. ಊಟ ಮಾತ್ರ ಕ್ವಾಲಿಟಿ ವಿತ್ ಕ್ವಾಂಟಿಟಿ ಎಕನಾಮಿಕಲ್ ಪ್ರೈಸ್ನಲ್ಲಿ ಕೊಡ್ತಾರ. jaishankar Dabha ಅಂದ್ರೆ ಒಳ್ಳೇದು. The north Indian dishes ಅಂದ್ರೆ ಒಳ್ಳೇದು ಇದು ಪ್ರಿಪೇರ್ ಮಾಡ್ತಾರ.
ಎರಡು ಸಾವಿರದ ಒಂದರಿಂದ ಹಿಡಿದು ಇವತ್ತಿನವರೆಗೂ ಅದೇ ಟೇಸ್ಟ್ ಇರುತ್ತೆ ಅಂತಾನೆ ಹೇಳ್ತಾರೆ. ಅದ್ರ ಜೊತೆಗೆ ಇಲ್ಲಿ ಕೊಡುವಂತ ಎಲ್ಲಾ ಪದಾರ್ಥಗಳು ರೇಟ್ ಕೂಡ ತುಂಬಾನೇ ರೀಸನೇಬಲ್ ಅಂತ happy customers ಹೇಳ್ತಿದ್ದಾರೆ. ಇಲ್ಲಿ ಸಿಗುವಂತ ದಾಲ್ಗೆ ಒಂದು ಸ್ಪೆಷಲ್ ಆದ ಮನ್ನಣೆ ಇದೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಇಲ್ಲಿ ಸಿಗುವಂತ ದಾಲ್ ತುಂಬಾ ಸ್ಪೆಷಲ್ ಆಗಿರುತ್ತೆ ಅಂತ ತುಂಬಾ happy customers ಹೇಳ್ತಾರೆ. ಅದ್ರ ಜೊತೆಗೆ ತಂದೂರಿ ರೋಟಿ, fried rice, ಇನ್ನೂ ಹತ್ತು ಹಲವಾರು ಪದಾರ್ಥಗಳು ಇಲ್ಲಿ ಸಿಗುತ್ತೆ.
ಸರ್, ನನ್ನ ಹೆಸರು ಪ್ರಕಾಶ್ ನೇರ್ಲಿಗೆ ಅಂತ ಒಂದು. ಹೆಚ್ಚು ಕಡಿಮೆ ಹದಿನೈದು ಹದಿನಾರು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೇನೆ. ಆಹಾರ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಹಾಗೆ ಎಲ್ಲ ಆರ್ಗ್ಯಾನಿಕ್ ಐಟಮ್ಸ್ ಹೇಳ್ಬೇಕಾದ್ರೆ ಒಂದೇ ಮಾತು ಹೇಳ್ಬೇಕು, ಆರ್ಗ್ಯಾನಿಕ್ ಐಟಮ್ಸ್ ಸೂಪರ್ ಪ್ರಾಡಕ್ಟ್ ಕೊಡ್ತಾರೆ. ನಾವು ಚಿ ರೇಟು ಚೀಪ್ ಇದೆ. ಹಿಂಗಾಗಿ ನಾವು ಪ್ರತಿ ಸಲ ಬಂದಾಗ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಇಲ್ಲಿ ಬಂದೇ ಬಂದಿರ್ತೀವಿ. ಇಲ್ಲಿ ಬಂದೇ ಇದೇ ಹೋಟೆಲಿಗೆ ಬರ್ತೀವಿ. ನಮ್ಗೆ ಚಲೋ ಕೊಡ್ತಾರೆ. ಅಡ್ಡಿಲ್ಲ. ಹುಬ್ಳಿಯಿಂದ ಬರ್ತೇವೆ. ನಮ್ಮ ಪ್ಲೇಸು ಹುಬ್ಳಿ, ಅಲ್ಲಿಂದ ಇಲ್ಲಿ ಬರ್ತಾ ಇದ್ದೀವಿ. ಒಳ್ಳೆ ಪ್ರಾಡಕ್ಟ್ ಇದೆ, ಚೆನ್ನಾಗಿದೆ.
ಅದ್ರ ಜೊತೆಗೆ ಈ jaishankar Dabha ಬಡವರ ಹೋಟೆಲ್ ಅಂತಾನು ತುಂಬಾ ಜನ ಹೇಳ್ತಿದ್ದಾರೆ ಇಲ್ಲಿ. ಏಕೆಂದ್ರೆ ಇಲ್ಲಿ ಸಿಗುವಂತ ಎಲ್ಲಾ ಪದಾರ್ಥಗಳ ರೇಟ್ ಅಂತೂ ತುಂಬಾನೇ ರೀಸನೇಬಲ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಎಲ್ಲಾ ವರ್ಗದ ಜನರು ಕೂಡ ಬಂದು ಟೇಸ್ಟ್ ಮಾಡ್ಬೋದು ಅಂತ ಇಲ್ಲಿನ ಮಾಲಕರು ಸಹ ಹೇಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿನ ಮಾಲಕರು ಶೆಟ್ಟಿ ಅಂತ, ಶೆಟ್ಟಿ ಅವ್ರನ್ನ ಮೀಟ್ ಮಾಡ್ಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮ್ ನಮಸ್ತೆ, ನನ್ನ ಹೆಸರು ಅಶೋಕ್ ಶೆಟ್ಟಿ.
ಓಕೆ, ಎಷ್ಟು ವರ್ಷದಿಂದ ಹೋಟೆಲ್ ಬಿಸ್ನೆಸ್ಸಲ್ಲಿ ಇದ್ದೀರಾ?
ನಾವು ಟೂ ತೌಸಂಡ್ ಮೇಯಲ್ಲಿ ಸ್ಟಾರ್ಟ್ ಮಾಡಿದ್ದೆ.
ಓಕೆ, ಇಪ್ಪತ್ನಾಲ್ಕು ವರ್ಷ ಆಯ್ತು ಅಲ್ಲಿ.
ಇಪ್ಪತ್ನಾಲ್ಕು ವರ್ಷ ಕಂಪ್ಲೀಟ್ ಆಯಿತು, twenty five years running.
okay Okay, ಎಷ್ಟೊಂದು ಜನ ನೀವು ವಿಚಾರಿಸ್ತಾ ಹೋದೆ, ಇವಾಗ ಕೆಲವರಂತೂ ಇದು ಅವ್ರ ತವ್ರ ಮನೆ ಅಂತೆಲ್ಲ ಮಾತಾಡೋದು.
ಓಕೆ,
ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ಆ ಸೀಕ್ರೆಟ್ ಬಗ್ಗೆ?
ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ ಇಪ್ಪತ್ತೈದು ವರ್ಷ ಒಂದು ಜಾಗದಲ್ಲಿ ಒಂದು ಹೋಟೆಲ್ ಒಂದು ಗುಡ್ will ತಗೊಳ್ಳಿಕ್ಕೆ ಭಾಳ ಕಷ್ಟ ಇದೆ. ಅದರಲ್ಲೂ ಕ್ವಾಲಿಟಿ, ಕ್ವಾಂಟಿಟಿ, ಆಮೇಲೆ ಕಸ್ಟಮರ್ ಫೀಡ್ಬ್ಯಾಕ್ ಅದನ್ನು ಮೇಂಟೈನ್ ಮಾಡಲಿಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು. ಆಮೇಲೆ ಡೇ ಬೈ ಡೇ ನಮಗೆ ಎಷ್ಟೇ ಹೋಟೆಲ್ ಆದರೂ ನಮ್ಮ ಬಿಸ್ನೆಸ್ ಡೌನ್ ಆಗಲ್ಲ, ಈಗ ಜಾಸ್ತಿನೇ ಆಗ್ತದೆ. ಕಾಂಪಿಟೇಷನ್ ಭಾಳ ಇದೆ, ಆದರೂ ನಮಗೇನು ಅನಿಸಲ್ಲ.
ಹ್ಞೂ
ಶಟರ್ಸ್ ಹಾಕ್ಕೊಂಡು ನಾವು ಹೋಟೆಲ್ ವ್ಯಾಪಾರ ಮಾಡಿದ್ದ ನಿದರ್ಶನ ಭಾಳ ಇದೆ.
ಹಾಂ ಹಾಂ
ಇದಕ್ಕೆಲ್ಲ ಕಾರಣ ನಮ್ಮ ಸ್ಟಾಫ್,
ಓಕೆ
ಆಮೇಲೆ ನಮ್ಮ ಪ್ರಯತ್ನನೂ ಇದೆ. ನಮ್ಮ ಹೆಗಲಿಗೆ ಹೆಗಲಿಗೆ ಕೊಟ್ಟು ನಮ್ಮ ವರ್ಕರ್ಸ್ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದು
ಓಕೆ, ನಿಮ್ಮ ರುಚಿ ಬಗ್ಗೆ ಆಗಲಿ ಮತ್ತು ನಿಮ್ಮ ಫ್ಯಾಮಿಲಿ ರೆಸಿಪಿ ಏನೇನಿದೆ ಸರ್, ನಿಮ್ಮ ಸ್ಪೆಷಾಲಿಟಿ ಏನೇನು?
ರುಚಿ ಅಂತ ರುಚಿಯಲ್ಲಿ ಸ್ಪೆಷಲ್ ಅಂದರೆ ಸರ್ jaishankar ದಾಬದ್ದು no tasting powder, no colours, no sauce, only natural.
Okay okay
ಹೇಗೆ ಮನೆಯಲ್ಲಿ ಅಡುಗೆ ಮಾಡ್ತೀವೋ ಹಾಗೆ.
ಓಕೆ
ಇನ್ನು ಮನೆಯಲ್ಲಿ ಕೆಲವರು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಾರೆ, ಗೊತ್ತು ನನಗೆ.
ಹ್ಞೂ ಹ್ಞೂ
ಇಲ್ಲಿ ನಾನು ಇಪ್ಪತ್ತೈದು ವರ್ಷದಿಂದ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ಸ್ ಆಗಲಿ ಯಾವುದೇ ಕಲಬೆರಕೆ ಮಾಡೋದಿಲ್ಲ.
ಓಕೆ, ಸೊ completely organic.
ಆದ್ದರಿಂದ ಜನ ಮಧ್ಯಾಹ್ನ ಊಟ ಮಾಡಿದವರು ಸಾಯಂಕಾಲ ಆಟೋಮೆಟಿಕ್ಕಾಗಿ ಬರ್ತಾರೆ.
ಓಕೆ
ಒಂದು ಸ್ಪೆಷಲ್ ಆಗಿ ನಮ್ಮದೊಂದು ಬೇಳೆ ಸಾರು ಅಂತ ಮಾಡ್ತೀವಿ.
ಹಾಂ ಹಾಂ
ಆಮೇಲೆ ಎಗ್ ದಾಲ್, ಎಗ್ ಮಹಾರಾಜ, ಮಸಾಲ ಪರೋಟ, ಇದು ಸಾಧಾರಣ ಎಲ್ಲಿ ಹೋಟೆಲಲ್ಲಿ ಸಿಗೋದಿಲ್ಲ.
ಹ್ಞೂ
ಹುಬ್ಳಿ, ದಾವಣಗೆರೆ, ಬೆಂಗಳೂರಿನವ್ರು ಬಂದವರು ಸ್ಪೆಷಲ್ ಆಗಿ ಅದನ್ನೇ ಪಾರ್ಸಲ್ ತಗೊಂಡು ಹೋಗ್ತಾರೆ ಮಸಾಲ ಪರೋಟ, ಮಕ್ಕಳು ಬೇಕಂತ ಹೇಳಿದರು.
ಓಕೆ
ಆಮೇಲೆ ಎಗ್ ದಾಲ್ ಒಂದು ಸ್ಪೆಷಲ್ ಇದೆ, ಅದು ಎಲ್ಲಿ ನಮ್ಮದು ಟೇಸ್ಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ
ನಮ್ಮ ಬ್ರದರ್ ನಮ್ಮ ಹೋಟೆಲ್ ಇದೆ, ಅವರಿಗೂ ಈ ಟೇಸ್ಟ್ ಕೊಡ್ತಾ ಆಗ್ತಾ ಇಲ್ಲ. ಅದು ಹೇಗಂದ್ರೆ ಈ ಜಾಗದ ಋಣನೋ ಅಥವಾ ನಮ್ಮ ಇದು ಗೊತ್ತಿಲ್ಲ, ಬಟ್ ಆ ಕ್ವಾಲಿಟಿ ಕ್ವಾಂಟಿಟಿ ಇಪ್ಪತ್ತೈದು ವರ್ಷದಿಂದ ಹಾಗೇ ಇದೆ.
ಹಾಂ ಹಾಂ ಓಕೆ ಓಕೆ
ಸ್ವಲ್ಪ ಅಲ್ಪ ಸ್ವಲ್ಪ ಡಿಫ್ರೆನ್ಸ್ ಆಗ್ತದೆ, ಇಲ್ಲ ಅಂತಿಲ್ಲ. ಬಟ್ ಒಂದು ನಾಲ್ಕು ತಲೆಮಾರು ಅಡುಗೆ ಚೇಂಜ್ ಆಗಿದೆ.
ಹ್ಞೂ
ಟ್ವೆಂಟಿ ಫೈವ್ ಇಯರ್ಸ್ ಅಂದರೆ four every four five years taste, ಆ ಕ್ವಾಂಟಿಟಿ ಅದು ಇದು ಎಲ್ಲಿ ಚೇಂಜ್ ಆಗಿಲ್ಲ. ಟೇಸ್ಟಿಂಗ್ ಪೌಡ್ರ್ ಅಂದರೆ ನಾನು ಸೈನ್ಸ್ ಸ್ಟೂಡೆಂಟು, ಟೇಸ್ಟಿಂಗ್ ಪೌಡ್ರ್ ಅಂದರೆ ಒಂದು ರಾಸಾಯನಿಕ ಕಂಪೌಂಡು.
ಹೌದು
ಅದು ಟೈಮ್ ಬೀಯಿಂಗ್ ನಿಮ್ಗೆ ಊಟ ಮಾಡುವಾಗ ರುಚಿ ಅನಿಸ್ತದೆ, ಬಟ್ ಆಫ್ಟರ್ ಒಂದು ಫೋರ್ ಫೈವ್ ಅವರ್ಸ್ ನಮ್ಮ ಡೈಜೆಷನ್ ಏನು ಹೋದಾಗ ಅದು ಅಡ್ವರ್ಸ್ ಇಫೆಕ್ಟ್ ಆಗ್ತದೆ.
ಹೌದು ಕರೆಕ್ಟ್.
ಅದರಿಂದ ಏನು ರಿಪೋರ್ಟ್ ಅಂದರೆ ಆರ್ಥೈಟಿಕ್ ಪ್ರಾಬ್ಲಮ್ ಬರ್ತದೆ ಲಾಂಗ್ ಟರ್ಮ್. ಈಗ ಇಪ್ಪತ್ತು ವರ್ಷದಿಂದ ಊಟ ಮಾಡಿದಾರೆ ಅಂತ ಹೇಳಿದರೆ, ಇಪ್ಪತ್ತು ವರ್ಷದಲ್ಲಿ ಟೇಸ್ಟಿಂಗ್ ಪೌಡ್ರ್ ಅವ್ರು ಊಟ ಮಾಡಿದಿದ್ರೆ ಇವತ್ತು ಅವ್ರು ನಡ್ಕೊಂಡು ಬರ್ಲಿಕ್ಕೆ ಆಗ್ತಿರ್ತದೇನೋ, ಮೊಣಕಾಲು ನೋವು ಬರ್ತದೆ.
ಹಾಂ ಹಾಂ
ಟೇಸ್ಟಿಂಗ್ ಪೌಡ್ರ್ ಅನ್ನೋದು ರಿಯಲಿ ಅದು ಟೇಸ್ಟ್ ಬರೋದಕ್ಕಲ್ಲ, ಟೇಸ್ಟ್ ಬರೋದಕ್ಕೆ ಏನು ಜೀರಿಗೆ, ನಮ್ದು ಏನು ಚಕ್ಕೆ, ಲವಂಗ, ಚಕ್ರ ಮಗು, ಈರುಳ್ಳಿ. ನಾವು ಈರುಳ್ಳಿ ದಿನಕ್ಕೆ ಐವತ್ತು ಕೆ ಜಿ ಈರುಳ್ಳಿ, ದಿನಕ್ಕೆ ನೂರು ರೂಪಾಯಿ ಆಗಲಿ ಐವತ್ತು ಕೆ ಜಿ ಈರುಳ್ಳಿ ಬೇಕು.
ಹಾಂ ಹಾಂ ಓಕೆ ಹಾಂ
ಟೊಮೆಟೊ, ಮೆಣಸು, ಇದನ್ನೆಲ್ಲ ಹಾಕಿ ಅದು ಟೇಸ್ಟ್ ಬರೋಂಗೆ ಮಾಡ್ತೀವಿ.
ಸೊ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಕಾಂಪೌಂಡ್ಸ್.
ಒಗ್ಗರಣೆ ಆರ್ಗ್ಯಾನಿಕ್ ಕಂಪ್.
ಆ ಕಸ್ಟಮರ್ಸ್ ಆವಾಗಲೂ ಬರ್ತಿದ್ರು, ಇಪ್ಪತ್ತು ವರ್ಷಗಳಾದ್ಮೇಲೆ ಈಗೂನು ಬರ್ತಾರೆ. ತುಂಬಾನೇ happy customers ಇದ್ದಾರೆ ಇವ್ರಿಗೆ.
ತುಂಬ ಕಡೆ ಹೋಗಿ ನಿಮ್ಮ ರಿವ್ಯೂ ಎಲ್ಲ ನೋಡ್ಕೊಂಡು ಊಟ ಮಾಡಿದ್ದೀನಿ. ಸೊ ನಾವು ಇಲ್ಲಿ ಲೋಕಲ್, ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ರೆಗ್ಯುಲರಾಗಿ ಕೆಲ್ಸಕ್ಕೆ ಬಂದಾಗ ಇಲ್ಲಿ ಶಂಕರ್ ಧಾಬಾ ನಾನು ಬರ್ತಾ ಇದ್ದೆ ಒಂದು ಆರು ವರ್ಷ ಆಯ್ತು. ಅಡುಗೆ ಅಂದರೆ ಮಾತ್ರ ಸೂಪರು. ಆಮೇಲೆ ಕ್ವಾಲಿಟಿ ವೈಸು ಚೆನ್ನಾಗಿ ಕೊಡ್ತಾರೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಕೆಲವೊಂದಿಷ್ಟು ಕಡೆ ಎಲ್ಲ ಸೋಡಾ ಎಲ್ಲ ಮಿಕ್ಸಿಂಗ್ ಮಾಡ್ತಾರೆ, ಇಲ್ಲಿ ಆ ಥರದ್ದು ಏನಿಲ್ಲ, ಒಳ್ಳೆ ಊಟ ಕೊಡ್ತಾರೆ. ನನಗಿಲ್ಲಿ ಫೇವ್ರೇಟ್ ಡಿಶ್ ಅಂತಂದರೆ ದಾಲ್ ಒಳಗೆ ಎಲ್ಲ ಫೇವ್ರೇಟ್ ಡಿಶ್ ಬಿಟ್ಟರೆ ಮಸಾಲ, jeera rice ಎರಡೂ ಭಾರಿ ಚೆನ್ನಾಗಿ ಮಾಡ್ತಾರೆ.
ಸರ್, ಈಗ ಈ jaishankar Dabha ಅಂದರೆ ನನ್ನ ಲೈಫಲ್ಲಿ ಒಂದು ಅಡುಗೆ ಮನೆ, ನನ್ನ ತಾಯಿಯ ಒಂದು ಅಡುಗೆ ಮನೆ. ಯಾಕಂದರೆ ಎರಡು ಸಾವಿರದ ಒಂದರಿಂದ ನಂದು ಲೈಫ್ ಇಲ್ಲಿ ಸ್ಟಾರ್ಟ್ ಆಯಿತು. ಅಂದರೆ ನಂದು ರಾಣೆಬೆನ್ನೂರು, ನಾನು ಡೋ ಕೆಲಸ ಮಾಡ್ತಿರೋದು ಇಲ್ಲಿ ಹಾವೇರಿಯಲ್ಲಿ. ಇವಾಗ ಎರಡು ಸಾವಿರದ ಒಂದರಿಂದ ನಾವು ಒಂದು ಏನಾದರೂ ಅಚ್ಚರಿಯಾಗಿ ಹೊರಗಡೆ ಊಟ ಮಾಡ್ಬೇಕಂದ್ರೆ jaishankar ಡಾಬಾನೇ ನಮಗೆ ಅತೀ ಮುಖ್ಯವಾಗಿದ್ದು. ಹಾವೇರಿಯಲ್ಲಿ ಹಾಟ್ ಇವಾಗ ಬೇಕಾದಷ್ಟು ಏನೋ ಬೆಳೆದಿರ್ಬೋದು, ಅದು ಸೆಕೆಂಡ್ರಿ. ಆದರೆ ಆ ಟೈಮಲ್ಲೆಲ್ಲ ನಮಗೆ ಎರಡು ಸಾವಿರದ ಒಂದರಿಂದ ಹತ್ತು ಹದಿನೈದರವರೆಗೂ ಕೂಡ ಯಾವುದೇ ಅಂತ ಅತ್ಯುತ್ತಮ ಹೋಟ್ಲು ಯಾವುದೂ ಇರಲಿಲ್ಲ. ಇದ್ದಿದ್ದು ಒಂದೇ jaishankar Dabha. ಯಾರನ್ನಾದರೂ ಕೇಳಿ, ಎಲ್ಲಿ ಹೋಗೋಣ ಊಟಕ್ಕೆ? ಹಾಂ, jaishankar Dabha ಸೂಪರ್. ಅವತ್ತಿನಿಂದ ಇವತ್ತಿನವರೆಗೂ ಸುಮ್ಮನೆ ಯಾವುದಕ್ಕೂ ಡೂಪ್ ಹೇಳೋದಂತಲ್ಲ, ಅವತ್ತಿಂದ ಇವತ್ತಿನವರೆಗೂ ಒಂದೇ ಟೇಸ್ಟು, ಸೂಪರ್ ಟೇಸ್ಟು, ಒಳ್ಳೆ ಸರ್ವೀಸು. ನಮ್ಮ ವೇಟರ್ ಮೇಲೆ ಯಾರೂ ಬಿಡಲ್ಲ, ಅವರು ಓನರೇ ಎದ್ದು ಬರ್ತಾರೆ, ಏನು ಬೇಕು ಏನಿಲ್ಲ, ಯಾರಿಗಾದರೂ ಸ್ವಲ್ಪ ತೊಂದರೆ ಆದರೆ ಅವರೆಲ್ಲ ಕಾಳಜಿ ಮಾಡ್ತಾರೆ. ಒಳ್ಳೆ ಒಂದು ಟ್ರೀಟ್ಮೆಂಟು, ಹಾಂ, ಅಷ್ಟೊಂದು ಸೊಗಸಾಗಿದೆ. ಹ್ಞೂ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಹ್ಞೂ, super sir, super. Jaishankar Dhaba is Jai.
ಇಲ್ಲಿ ಸಿಗುವಂಥ ಎಲ್ಲ ಪದಾರ್ಥಗಳು ತುಂಬಾನೇ ರುಚಿಕರವಾಗಿರುತ್ತೆ. ತಂದೂರಿ ರೊಟ್ಟಿ ಇರ್ಬೋದು, ದಾಲ್ ಇರ್ಬೋದು, fried rice ಇರ್ಬೋದು. ಇದ್ರ ಜೊತೆಗೆ ಇವರು ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಕರೆದು ಅದಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ಕೊಡ್ತಾರೆ. ಅದಂತೂ ತುಂಬ ರುಚಿಯಾಗಿರುತ್ತೆ. ಇಂಥ ಒಂದು ರುಚಿಕರವಾದ ಪದಾರ್ಥಗಳನ್ನು ನೀವು ಯಾವ ಡಾಬಾದಲ್ಲೂ ತಿಂದಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನೀವ್ಯಾಕೆ ತಡ ಮಾಡ್ತೀರಾ ವೀಕ್ಷಕರೇ? ನೀವೇನಾದರೂ ಹಾವೇರಿಗೆ ಬಂದರೆ ಒಂದ್ಸಲಿ jaishankar ಡಾಬಾಕ್ಕೆ ಬರೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಊರಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.